ಹರಿ ಸೇವೆ ಕುರಿಗಳ ಸೇವೆ ಎಂದು ಈ ಬುತ್ತಿಯನ್ನು ಕೈಯಲ್ಲಿ ಹಿಡಿದಾಗಲೇ ತಿಳಿಯಿತು. ಇರಲಿ, ಬೀರ ಹಸಿದಿರಬೇಕು, ಬೇಗ ಹೋಗಿ ಮುಟ್ಟಿ ಮುಟ್ಟಿಸ್ತೇನೆ.
ಓಹೋ, ನನ್ನ ಲಕ್ಷ್ಮಿ ಇಲ್ಲೇ ಇದ್ದಾಳೆ ಅಲ್ಲ. ಹಾ, ಇವಳನ್ನು ಹೊತ್ತೊಯ್ದು ಇವಳ ಶೀಲ ಕದಿ ಶೀಲ ಕದಿಯಲೇಬೇಕು. ಹಾ ಲಕ್ಷ್ಮಿ, ನಿಲ್ಲು.
ಯಾರವರು?
ನಾನು ಯಾರೆಂಬುದನ್ನು ಪರಿಚಯ ಮಾಡಿಸುವುದು ಅವಶ್ಯಕತೆ ಇಲ್ಲ.
ನೀನೇಕೆ ಈ ಕಾಡಿಗೆ ಬಂದೆಯೋ ಅದಮ? ಈ ಬುತ್ತಿ ನನ್ನ ಗಂಡನಿಗಾಗಿ ಮೀಸಲಿಟ್ಟ ಬುತ್ತಿ. ಇದನ್ನು ಬಯಸುತ್ತಿದ್ದೀಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನಗೆ?
ನಾಚಿಕೆ? ಏ? ಇಷ್ಟೊತ್ತವರಿಗೆ ನಿನಗೆ ಬಿಟ್ಟಿದ್ದೇ ತಪ್ಪು. ಏ
ಮತ್ತೊಬ್ಬರ ಮಡದಿಯ ಮಡದಿಯರ ಮೇಲೆ ಕೈ ಮಾಡಲು ನಾಚಿಕೆ ಬರುವುದಿಲ್ಲನೋ? ಈ ಸಲ ನಿನ್ನನ್ನು ಉಳಿಸಲಾರೆ ಮಗನ.
ಬೇಡ ಬೀರ, ನನ್ನ ಕೊಲ್ಲಬೇಡ.
ಎಲೇ ನಾಚಿಕೆಗೆಟ್ಟವನೇ, ಹೆಣ್ಣು ಎಂದರೆ ಏನೆಂದು ತಿಳಿದಿರುವೆ? ಒಂದು ಹೆಣ್ಣಿನ ಶೀಲ ಕಾಪಾಡುವ ನಾನು ಗಂಡನಿದ್ದೇನೆ. ಇವಳು ನನ್ನ ಸೊತ್ತು. ಹೆಚ್ಚಿಗೆ ಮಾತನಾಡಿದರೆ ಇದೇ ಕುರಿಗಾರನ ಕೊಡಲಿಯಿಂದ ಕಡಿದು ಹೋಗದನ ಮಗನ. ಎಚ್ಚರ!
ಹಾ, ಇದೊಂದು ಸಮಯ ಹೋಗಲಿ ಮಗನೇ, ಮುಂದೆ ನೋಡುತ್ತೇನೆ.
ಹೋಗಲೇ ಮಗನೇ ಹೋಗು. ಏನು ಮಾಡ್ಕೋತೀವಿ ಮಾಡ್ಕೊ ಹೋಗು, ಅದಕ್ಕೆ ನಾವು ತಯಾರಿದ್ದೇವೆ. ಲಕ್ಷ್ಮಿ, ನಿನ್ನ ಮಾತ ಕೇಳಿ ಅವನಿಗೆ ಜೀವದಾನ ಮಾಡಿಬಿಟ್ಟೆ.
ನೋಡಿ, ಕಲಿಯದವರಿಗೆ ಕಲಿತವರು ತಿಳಿಸಿ ಹೇಳುವುದು ಅವರ ಕರ್ತವ್ಯ.
ಯಾಕ ಲಕ್ಷ್ಮಿ, ನಿನ್ನ ನಿನ್ನ ಜ್ಞಾನದಿಂದಲೇ ನಾನು ಅಕ್ಷರವನ್ನು ಕಲಿತವನು.
ಛೇಛೆ, ಹಾಗನ್ಬೇಡಿ, ಇದು ನನ್ನ ಕರ್ತವ್ಯ ಮಾಡಿದೆ ಅಷ್ಟೇ. ನೀವು ಅವನನ್ನು ಬಿಟ್ಟುಬಿಟ್ಟಿದ್ದೇ ಒಳ್ಳೆಯದು. ನಿಮ್ಮಣ್ಣನ ಆಜ್ಞೆ ಬರುವವರೆಗೂ ನೀವು ಅವನಿಗೆ ಏನೂ ಮಾಡಬೇಡಿ. ಹಾ, ನಡೆಯಿರಿ, ಹೊತ್ತಾಯ್ತು. ಕುರಿ ಮರಿ ನಿಮ್ಮ ದಾರಿ ಕಾಯುತ್ತಿರುತ್ತದೆ. ನಿಮಗೂ ಹೊಟ್ಟೆ ಹಸಿದಿರಬೇಕು, ಊಟ ಮಾಡುವಂತ ನಡೆಯಿರಿ.
ನಡಿ ಲಕ್ಷ್ಮಿ, ಹಾಡುತ್ತಾ ಕುಣಿತಾ ಹೋಗೋಣ.
ನೀನೇ ಈ ಜೀವನ, ನೀನೇ ಈ ಜೀವನ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ಕೊನೆವರೆಗೂ ಜೊತೆಯಲ್ಲಿರುವೆ. ನೀನೇ ಈ ಜೀವನ, ನೀನೇ ಈ ಜೀವನ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ಕೊನೆವರೆಗೂ ಜೊತೆಯಲ್ಲಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ಬೆಳಗಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ಬೆಳಗಿರುವೆ. ನಮ್ಮ ಹೃದಯ ನಿನಗೆ ಮೀಸಲು, ನಮ್ಮ ಹೃದಯ ನಿನಗೆ. ಕೊನೆವರೆಗೆ ಜೊತೆ ಬಾಳುವೆ. ಬಾ ಕಣೆ, ಸನಿ ಬಾ. ಯಾಕೆ ದೂರ ಹೋಗಿ ನಿಲ್ತದ್ಯಾ? ಇನ್ನು ಸ್ವಲ್ಪ. ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ಕೊನೆವರೆಗೂ ಜೊತೆಯಲ್ಲಿರುವೆ. ಲಾ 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 ಲಾ.